1, 2, 3, 5, 6, 7.
10, 11, 12, 16, 16, 1, 7, 1, 2, 10, 12.
ಪಡೆದ ಮತಗಳು 134. ನಂಬರ್ 12 ಪಡೆದ ಮತಗಳು 143. ನಂಬರ್ 13 ಪಡೆದ ಮತಗಳು 142. ನಂಬರ್ 14 ಪಡೆದ ಮತಗಳು 125.
ದಿ ಹಾಸನ್ ಕ್ಲಬ್ ಅಧ್ಯಕ್ಷರಾಗಿ ಡಾಕ್ಟರ್ ಅರವಿಂದ್ DC, ಹಾಗೂ ಕಾರ್ಯದರ್ಶಿಗೆ ಕಮಲ್ ಕುಮಾರ್ MK, ಖಜಾಂಚಿ ಶಿವಣ್ಣ GC, ನಿರ್ದೇಶಕರ ಪೈಕಿ ಅಮಿತ್, ಆಮೇಲೆ ಮೋಹನ್ BO, Lakshmegowda SK, Prasanna Kumar HR, Moodlappa Jayachandra HR, HP sorry, Ashok Kumar, Basavaraj CS.
2025ರಿಂದ 2028 3 ವರ್ಷದ ಈ ಅವಧಿಯ ಚುನಾವಣೆಯಲ್ಲಿ ಈ ಅಧ್ಯಕ್ಷನಾದ ಆಗಿ ನಾನು ಡಾಕ್ಟರ್ ಅರವಿಂದ್ ಆಯ್ಕೆಯಾಗಿದ್ದೇನೆ. ನಮ್ಮ ಸಂಘದಿಂದಲೇ ಕೂಡ ಕಮಲ್ ಕುಮಾರ್ ಅವರು ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ, ಶಿವಣ್ಣ ಅವರು ಖಜಾಂಜಿಯಾಗಿ ಆಯ್ಕೆಯಾಗಿದ್ದಾರೆ. ನಮ್ಮಲ್ಲಿರೋ ಎಲ್ಲ ಡೈರೆಕ್ಟರ್ಗಳು 8-9 ಜನ ಡೈರೆಕ್ಟರ್ಗಳು ಆಯ್ಕೆಯಾಗಿದ್ದಾರೆ. ಅವರಿಗೆಲ್ಲರಿಗೂ ಎಲ್ಲ ಮತದಾರರಿಗೂ ನಮ್ಮ ಒಂದು ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ, ಮೊದಲನೇ ಕೆಲಸ ಮಾಡಬೇಕಾಗಿರುವಂಥದ್ದು ಸ್ಪೋರ್ಟ್ಸಿಗೆ ಆದ್ಯತೆ ಕೊಡುವಂಥದ್ದು. ಸ್ಪೋರ್ಟ್ಸಿಗೆ ಆದ್ಯತೆ ಕೊಡುವಂಥದ್ದು ನಮ್ಮದು ಮೊದಲನೇ ಆದ್ಯ. ಜಿಮ್ ಇರ್ಬೋದು, ಶಟಲ್ ಕಾಕ್ ಇರ್ಬೋದು, ಟೆನ್ನಿಸ್ ಕೋರ್ಟ್ ಇರ್ಬೋದು. ಎರಡನೇದಾಗಿ ಹೆಲ್ತ್ ಕ್ಯಾಂಪ್ ರೆಗ್ಯುಲರಾಗಿ ಮಾಡಬೇಕು ಅನ್ನೋದು ಒಂದಿದೆ. ಮೂರನೇದಾಗಿ ಮೆಂಬರ್ಸ್ ಡೇ ಅಂತ ಒಂದು ಮಾಡಬೇಕು, ಒಂದು ವುಮೆನ್ಸ್ ಡೇ ಅಂತ ಮಾಡಬೇಕು, ಒಂದು 6 ತಿಂಗಳಿಗೂ ಯಾವಾಗಲಾರು. ಆ ಥರದ್ದೊಂದು 2-3 ಪ್ರೋಗ್ರಾಮ್ಗಳು ಇಟ್ಕೊಂಡಿದ್ದೀವಿ. ಇನ್ನು ಉಳಿದಿದ್ದೆಲ್ಲ ಕಾಲಕ್ರಮೇಣ ಏನೇನು ಆಗ್ತಾ ಹೋಗ್ತದೆ ಆ ಥರದ್ರಲ್ಲಿ ಮಾಡೋಣ.
ಸುಮಾರು 90 ವರ್ಷಗಳ ಇತಿಹಾಸ ಇರುವಂತಹ ಪ್ರತಿಷ್ಠಿತ ಹಾಸನ್ ಕ್ಲಬ್ಗೆ 3 ವರ್ಷಗಳ ಅವಧಿಗೆ ಇಂದು ಚುನಾವಣೆ ನಡೆದಿತ್ತು. ಹಾಸನದ ಹೆಸರಾಂತ ವೈದ್ಯರಾದಂತಹ ಡಾಕ್ಟರ್ ಅರವಿಂದ್ ರವರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಹಾಸನ್ ಕ್ಲಬ್ಬಿನ ಚುನಾವಣೆಯನ್ನು ನಾವು ಸ್ಪರ್ಧೆಯನ್ನು ಮಾಡಿದ್ವಿ. ಈ ಒಂದು ಚುನಾವಣೆಯಲ್ಲಿ ಹಾಸನ್ ಕ್ಲಬ್ಬಿನ ಗೌರವಾನ್ವಿತ ಸದಸ್ಯರು ಈ ಕ್ಲಬ್ಬಿನಲ್ಲಿ ಒಂದು ಹೊಸ ವಾತಾವರಣವನ್ನು ನಿರ್ಮಾಣ ಮಾಡಬೇಕು, ಒಂದು ಸುಧಾರಣೆಯ ಹಾದಿಯಲ್ಲಿ ಕ್ಲಬ್ಬನ್ನು ಕೊಂಡೊಯ್ಯಬೇಕು ಅನ್ನುವಂಥ ದೃಢ ಸಂಕಲ್ಪದಿಂದ ಇವತ್ತು ಡಾಕ್ಟರ್ ಅರವಿಂದ್ ರವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ, ಕಮಲ್ ಕುಮಾರ್ ಆದ ನನ್ನನ್ನು ಸೆಕ್ರೆಟರಿಯಾಗಿ ಆಯ್ಕೆ ಮಾಡಿ, GC ಶಿವಣ್ಣನವರನ್ನು ಖಜಾಂಚಿಯಾಗಿ ಆಯ್ಕೆ ಮಾಡಿ ಮತ್ತು ಒಂದು ಹೊಸ ಆಡಳಿತ ತಂಡವನ್ನು, ಯುವಕರೇ ಹೆಚ್ಚು ಇರುವಂತಹ ಒಂದು ಹೊಸ ಆಡಳಿತ ತಂಡವನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ಡಾಕ್ಟರ್ ಅರವಿಂದ್ ರವರ ನೇತೃತ್ವದಲ್ಲಿ ನಾವೆಲ್ಲ ಕಾರ್ಯವನ್ನು ನಿರ್ವಹಿಸ್ತೇವೆ. ಕರ್ನಾಟಕದಲ್ಲಿರುವಂತಹ ಹೆಸರುವಾಸಿಯಾದಂತಹ 10 ಹಲವು ಕ್ಲಬ್ಗಳ ಮಟ್ಟಕ್ಕೆ ನಮ್ಮ ಹಾಸನ್ ಕ್ಲಬ್ಬು ಕೊಂಡೊಯ್ಯುವಂತಹ ನಿಟ್ಟಿನಲ್ಲಿ ನಾವೆಲ್ಲ ತನು ಮನಧನ ಸಂಕಲ್ಪದಿಂದ ಕೆಲಸ ಮಾಡ್ತೇವೆ.
ನಮ್ಮ ತಂಡದಿಂದ 9 ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ನಮ್ಮ ಗೌರವಾನ್ವಿತ ಎಲ್ಲ ನಮ್ಮ ಕ್ಲಬ್ಬಿನ ಸದಸ್ಯರಿಗೂ ನಾವು ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟು ಮತಗಳನ್ನು ಹಾಕಿ ನಮ್ಮನ್ನು ಜಯಶೀಲನಾಗಿ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ಎಷ್ಟು ಬರುತ್ತೆ?
ಹಣ ತೆಗೀರಿ.